ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಶ್ರೀಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಓಂ ಶ್ರೀ ಮಹಾಲಕ್ಷ್ಮೀ ನಮಃ ಅಂತ ಕಮೆಂಟ್ ಮಾಡಿ. ಯಾ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣ ಕೃಪೆ ನಿಮ್ಮಲ್ಲಿ ಇರಲಿ ಅಂತ. ನಮ್ಮ ವಿಡಿಯೋಗಳು ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಕಂ ಪೂರ್ತಿಯಾಗಿ ನೋಡಿ. ಯಾಕಂದರೆ ನಾವು ಹೇಳ್ತಾ ಇರೋ ಇನ್ಫಾರ್ಮೇಷನಲ್ಲಿ ವರ್ಷ ಪೂರ್ತಿ ನಡೆಯುವಂತಹ ಸಂಚಾರ ಮತ್ತು ನೀವು ತಗೊಳ್ಬೇಕಾಗಿರುವ ಪರಿಹಾರಗಳ ಬಗ್ಗೆ ತಿಳಿಸ್ತಾ ಇದ್ದೀನಿ. ಆ ಕಾರಣದಿಂದ ನೀವು ಪೂರ್ತಿ ವಿಡಿಯೋ ನೋಡಬೇಕಾಗುತ್ತೆ ಅಂತ ಹೇಳ್ತಾ, ನಾನು ಈ ದಿನ ಈ ಧನಸ್ಸು ರಾಶಿಯಲ್ಲಿ ಜನಿಸಿರುವಂತಹ ಮಹಿಳಾ ಮಣಿಯರ ಸ್ತ್ರೀಯರ ಶುಭಾನುಶುಭ ಫಲಿತ ಫಲಿತಗಳು, ಯೋಗ, ಅವರು ತಗೊಳ್ಬೇಕಾಗಿರುವ ಪರಿಹಾರಗಳ ಬಗ್ಗೆ ನಾನು ನಿಮಗೆ ಸಂಪೂರ್ಣವಾಗಿ ಈ ವಿಡಿಯೋ ಮುಖಾಂತರ ತಿಳಿಸುತ್ತೇನೆ. ಇನ್ನು ಈ ಧನಸ್ಸು ರಾಶಿಯಲ್ಲಿ ಹುಟ್ಟಿರುವಂತಹ ಸ್ತ್ರೀಯರು ಮೂಲಾ ನಕ್ಷತ್ರದವರು, ಪೂರ್ವಾಷಾಢ ನಕ್ಷತ್ರದವರು ಮತ್ತು ಉತ್ತರಾಷಾಢ ಮೊದಲನೇ ಪಾದದಲ್ಲಿ ಜನಿಸುವಂಥವರು ಧನಸ್ಸು ರಾಶಿಗೆ ಸಂಬಂಧಪಟ್ಟಿರುತ್ತಾರೆ. ಸ್ತ್ರೀಯರ ಗುಣ ಸ್ವಭಾವಗಳು ನೋಡ್ದೋ ನೋಡೋದಾದರೆ ಇವರು ಚಿಕ್ಕಂದಿನಲ್ಲಿ, ಅಂದರೆ ಎಲ್ಲರಲ್ಲ, ಸ್ವಲ್ಪ ತುಂಬ ಜನ ಚಿಕ್ಕಂದಿನಲ್ಲಿ ತುಂಬ ಆರ್ಥಿಕ ಸಂಕಷ್ಟಗಳನ್ನು ಎದುರಿಸುತ್ತಾ ಇರ್ತಾರೆ. ಅವರು ಬೆಳೆಯುತ್ತಾ ಅವರು ತಮ್ಮ ಮನೆಗೆ ಒಂದು ಆರ್ಥಿಕ ವೃದ್ಧಿಯನ್ನು ತಂದುಕೊಡುತ್ತಾರೆ. ಅಂದರೆ ಚಿಕ್ಕಂದಿನಲ್ಲಿ ಆರ್ಥಿಕ ಸಂಕಷ್ಟಗಳು ಇದ್ರೂ ಈಗ ಬೆಳೀತಾ ಬೆಳೀತಾ ಅವರಿಗೆ ಒಳ್ಳೆಯ ಯೋಗ ಕಾಲ ಅನ್ನುವುದು ಸಿದ್ಧಿಸಲಾಗುತ್ತೆ. ಮುಖದ ಮೇಲೆ ನಗು ಯಾವಾಗಲೂ ತುಂಬಿ ತುಳುಕ್ತಾ ಇರುತ್ತೆ. ಎಷ್ಟೇ ಕಷ್ಟ ಬರಲು ಎಷ್ಟೇ ಕಷ್ಟ ಬರಲಿ, ಎಷ್ಟೇ ಚಿಂತೆ ಇರಲಿ, ಸಮಸ್ಯೆ ಇರಲಿ, ಅವರು ಯಾವಾಗಲೂ ನಗ್ತಾ ಮುಖದ ಮೇಲಿರುವಂತಹ ನಗುನ ಮಾತ್ರ ಅವರು ಬಿಟ್ಕೊಡಲ್ಲ. ಅವರೇ ಅಲ್ಲ, ಅವರು ಸುತ್ತ ಇರುವಂತಹ ನಾಲ್ಕು ಜನಕ್ಕೆ ಯಾವಾಗಲೂ ನಗಿಸ್ತಾ ಇರ್ತಾರೆ, ಸಂತೋಷವಾಗಿರ್ತಾರೆ. ಸಮಸ್ಯೆಗಳು ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ, ಅದನ್ನ ಇಟ್ಕೊಂಡು ತಲೆಗೆಡ್ಸ್ಕೊಳ್ಳೋದು ಯಾಕೆ, ನಮ್ದು ಇರೋದೊಂದು ಜೀವನ, ಹ್ಯಾಪಿಯಾಗಿರೋಣ ಅಂತ ಹೇಳ್ಬಿಟ್ಟು ಇವರು ತುಂಬ ಹ್ಯಾಪಿಯಾಗಿ ಕಳೋ ಕಳೆಯೋದಕ್ಕೆ ಮತ್ತು ಅವರ ಕುಟುಂಬದಲ್ಲಿ ಒಂದು ಸಂತೋಷ, ಒಂದು ಸ್ಫೂರ್ತಿದ ಒಂದು ಉತ್ಸಾಹವನ್ನು ತುಂಬಿಸ್ಲಿಕ್ಕೆ ನಮ್ಮ ಈ ಧನುಸ್ಸು ರಾಶಿಯಲ್ಲಿ ಜನಿಸುವಂಥವರು ಈ ಸ್ತ್ರೀಯರು ಪ್ರಯತ್ನ ಪಡ್ತಾ ಇರ್ತಾರೆ. ತಾವು ಹೆಸರು ಗಳಿಸ್ಬೇಕು, ದವ ಗೌರವ ಗಳಿಸ್ಬೇಕು, ನಾಲ್ಕರಲ್ಲಿ ನಾಲ್ಕು ಜನರಲ್ಲಿ ಇವರು ಅಂತ ಹೇಳ್ಕೋಬೇಕು ಅಂತ ಅದಕ್ಕೋಸ್ಕರ ಸತತವೂ ಪ್ರಯತ್ನ ಮಾಡ್ತಾ ಇರ್ತಾರೆ. ಅಂತ ಒಂದು ಐಡೆಂಟಿಟಿ ಬೇಕೋ, ರಿಕಗ್ನೈಸೇಷನ್ ಬೇಕು ಅಂತ ಹೇಳ್ಬಿಟ್ಟು ಯಾವಾಗಲೂ ಅವರು ಟ್ರೈ ಮಾಡ್ತಾ ಇರ್ತಾರೆ. ಅದೇ ಥರ ಅವರು ಅದನ್ನು ಪಡೀತಾ ಇರ್ತಾರೆ. ಹೊಸ ವಿಷಯಗಳು ತಿಳ್ಕೋಬೇಕು, ಹೊಸ ವಿಷಯಗಳನ್ನು ಕಲ್ತ್ಕೋಬೇಕು, ಹೊಸ ಸುದ್ದಿಗಳು. ಈಗ ಬ್ರೇಕಿಂಗ್ ನ್ಯೂಸ್ ಬಂದರೆ ಇಮಿಡಿಯೇಟ್ ಆಗಿ ಯಾವ ಥರ ನಾವು ಅಲರ್ಟ್ ಆಗ್ತೀವಲ್ವ, ಅದೇ ಥರ ಇವರಿಗೆ ಹೊಸ ಸುದ್ದಿಗಳಂದರೆ ತುಂಬ ಟೆನ್ಷನ್ ಕೊಡ್ತಾರೆ. ಓಕೆ, ಅವರು ತಿಳ್ಕೊಂಡ್ಬಿಟ್ಟು ಸುಮ್ಮನೆ ಇರ್ತಾರ? ಇಲ್ಲ, ಆ ಹೊಸ ಸುದ್ದಿಗಳನ್ನ ಮತ್ತೆ ಹೊರಗಡೆ ಹೋಗ್ಬಿಟ್ಟು ನಾಲ್ಕು ಜನಕ್ಕೆ ಒಬ್ಬ ಟೀಚರ್ ಕ್ಲಾಸಲ್ಲಿ ಯಾವ ಥರ ಹೇಳ್ತಾರೋ ಆ ಥರ ಅವ್ರಿಗೆ ಕ್ಲೀನಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಇರ್ತಾರೆ. ಅಷ್ಟು ಜ್ಞಾನವಂತರು, ಅಷ್ಟು ಜ್ಞಾಪಕ ಶಕ್ತಿ ಇದ್ದವರು. ನೋಡಿ, ಅವರು ಹೊಸ ವಿಷಯಗಳು ತಿಳ್ಕೊಳ್ಳೋದಾದ್ರೆ ಅದನ್ನ ನಾಲ್ಕು ಜನಕ್ಕೆ ತಲುಪಿಸ್ಬೇಕು. ನಾಲ್ಕು ಜನಕ್ಕೆ ತಲುಪಿಸ್ಬಿಟ್ರೆ ಏನಾಗುತ್ತೆ, ಇವರಿಗೆ ಒಂದು ಐಡೆಂಟಿಟಿ ಬರುತ್ತೆ. You at the end ಇವ್ರಿಗೆ ಬೇಕಾಗಿರೋ ಏನಪ್ಪ, ಐಡೆಂಟಿಟಿ, ರಿಕಗ್ನೈಸೇಷನ್. ಇವರಿಗೆ ಸ್ವಲ್ಪ ಒರಟು ಸ್ವಭಾವ, ನಾ ಮಾಡಲೇಬೇಕು, ಏನಾದರೂ ತಿಳ್ಕೊಳ್ಳೇಬೇಕಂದ್ರೆ ತಿಳ್ಕೊಳ್ಳೇಬೇಕು, ಕಲಿಬೇಕಂದ್ರೆ ಕಲೀಲೇಬೇಕು. ಯಾವುದೇ ಥರ ಅಡ್ಡ ಇದು ವಿಘ್ನಗಳು ಬಂದ್ರು, ಅವಾಂತರಗಳು ಬಂದ್ರು ಇವ್ರಿಗೆ ಹಠ ಜಾಸ್ತಿ, ಒರಟತನ ಜಾಸ್ತಿ, ತುಂಬ ಸಾಧಿಸ್ಬೇಕು ಅನ್ನುವಂಥ ಒಂದು ಛಲ ಇರುತ್ತಲ್ಲ ಇವ್ರದ್ದು, ಹ್ಯಾಟ್ಸ್ ಆಫ್. ಯಾಕಂದರೆ ಅಷ್ಟು ಚೆನ್ನಾಗಿ ಕಲ್ತ್ಕೊಳ್ತಾರೆ, ಕಲ್ತ್ಕೊಳ್ಳೋದನ್ನ ಅವರು ಆಚರಣೆ ಮಾಡ್ತಾರೆ ಈ ಧನುಷ್ ರಾಶಿಲಂತಹ ಹುಟ್ಟಿರುವಂತಹ ಸ್ತ್ರೀಯರು. ಇವರಿಗೆ ಮುಂದೆ ಏನಾಗುತ್ತೆ ಅನ್ನೋದು ಸ್ವಲ್ಪ ಸಿಕ್ಸ್ತ್ ಸೆನ್ಸ್ ಅಂತಾರಲ್ವಾ, ಅದು ಸ್ವಲ್ಪ ಜಾಸ್ತಿನೇ. ಮುಂದೆ ಯಾವ ಥರ ಸಮಸ್ಯೆಗಳು ಬರಬಹುದು, ಅದಕ್ಕೆ ಯಾವ ಥರ ನಾವು ಸಿದ್ಧ ಸಿದ್ಧರಾಗಿರಬೇಕು, ಯಾವ ಥರ ಪರಿಷ್ಕಾರಗಳನ್ನು. ಇವರ ಹಾರ್ಡ್ ವರ್ಕ್ ನೋಡಿ, ಇವರು ಹಾರ್ಡ್ ವರ್ಕ್ ಯಾವತ್ತೂ ಮಾಡೋಕೆ ಇಷ್ಟಪಡಲ್ಲ ಧನಸ್ಸು ರಾಶಿಯವರು. ಇವರಿಗೆ ಬೇಕಾಗಿರೋದು ಮೈಂಡಲ್ಲಿಂದ ಸ್ಮಾರ್ಟ್ ವರ್ಕ್ ಮಾಡ್ತಾ ಇರ್ತಾರೆ. ಸೊ ಆ ಮೈಂಡಿಂದಾನೇ ಗೆಸ್ ಗೆಸ್ ಮಾಡ್ತಾರೆ ಯಾವ ಥರ ಬರ್ಬೋದು, ಯಾವ ಥರ ರೆಡಿಯಾಗಿ ಪ್ರಿಪೇರ್ ಆಗಿರಬೇಕು. ಅವರು ಒಬೆಸಿಟಿ, ತುಂಬ ತೂಕ ಜಾಸ್ತಿ ಇರ್ತಾರೆ, ತುಂಬ ದೂರ ಪ್ರದೇಶದಲ್ಲಿ ಸ್ಥಾನ ಮಾಡ್ಕೊಂಡು ಅಲ್ಲಿ ಸೆಟ್ಲ್ ಆಗೋದು, ಇಲ್ಲ ವಿದೇಶಗಳಲ್ಲಿ ಸೆಟ್ಲ್ ಆಗೋದು ನಾವು ಜಾಸ್ತಿ ಜನರಲ್ಲಿ ನೋಡ್ಬೋದು. ಅಂದ್ರೆ ನಾನು ಎಲ್ಲರಿಗೂ ಅಪ್ಲೈ ಆಗುತ್ತೆ ಅಂತ ಇದು ನಾನು ಅವರ ರಾಶಿಯ ಪ್ರಕಾರ ಗುಣ ಸ್ವಭಾವ ಹೇಳ್ತಾ ಇದ್ದೀನಿ ನಿಮ್ಮ ಜಾತಕದಲ್ಲಿ, ಮತ್ತೆ ನೀವು ಪುನಃ ಪರಿಶೀಲನೆ ಮಾಡ್ಕೊಳ್ಳಿ. ಇವ ಇನ್ನ ಇವರಿಗೆ ಯಾರಾದ್ರೂ ಒತ್ತಡಿ, ಸ್ಟ್ರೆಸ್ಸು, ಪ್ರೆಷರ್ ಹಾಕಿದ್ರೆ ತಡ್ಕೊಳಕ್ ಆಗದೇ ಇಲ್ಲ. ಇವ್ರಿಗೆ ಪ್ರೆಷರ್ ತಗೊಳ್ಳಲ್ಲ, ನೀಟಾಗಿ ನಿಧಾನವಾಗಿ ಕೆಲಸ ಮಾಡ್ಕೊಂತ ಹೋಗೋಣ ಅನ್ನೋ ಒಂದು ಮನಸ್ತತ್ವ ಉಳ್ಳವರಾಗಿರ್ತಾರೆ. ಯಾರಿಗೂ ಇವ್ರಿಗೆ ಇನ್ಸ್ಟ್ರಕ್ಷನ್ ಕೊಡಬಾರ್ದು, ಕಂಡೀಷನ್ಸ್ ಹಾಕ್ಬಾರ್ದು. ಫಸ್ಟ್ ಆಫ್ ಆಲ್ ಅವರು ಆಫೀಸಲ್ಲಿ ಇರುವಂತಹ ಅವರ ಬಾಸ್ ಆಗಿರ್ಬೋದು, ಮನೆಯಲ್ಲಿ ಅವರ ಹಸ್ಬೆಂಡ್ ಆಗಿರ್ಬೋದು, ತಂದೆ ತಾಯಿಯರಾಗಿರ್ಬೋದು, ಇವರಿಗೆ ಯಾವುದೇ ಥರ ಕಂಡೀಷನ್ಸ್ ಮಾತ್ರ ಹಾಕ್ಲೇಬಾರ್ದು. ಹಾಕಿದ್ರೆ ಇನ್ನು ಮುಗೀತು ಅಷ್ಟೇ, ಮಾಡಲ್ಲ, ಕೆಲಸ ಮಾಡಲ್ಲ. ಆ ಥರ ಸ್ವತಂತ್ರವನ್ನು ಕೇಳ್ಕೊಂತಾರೆ, ಸ್ವೇಚ್ಛ ಸ್ವತಂತ್ರವಾಗಿ ಬಿಟ್ಬಿಡ್ಬೇಕು ಅವ್ರನ್ನ. ಅವ್ರ ಕೆಲಸ ಅವ್ರು ಕಂಪ್ಲೀಟಾಗಿ ಮಾಡ್ತಾರೆ, ಪರ್ಫೆಕ್ಟಾಗಿ ಮಾಡ್ತಾರೆ. ಸೊ ಕಂಡೀಷನ್ಸ್ನ ಇವ್ರು ಇಷ್ಟಪಡಲ್ಲ. ಇವರ ಬೇಸಿಕ್ ನೇಚರ್ ಬಂದು ಡಾಮಿನೇಟ್ ಮಾಡಬೇಕು, ಕಂಟ್ರೋಲ್ ಮಾಡಬೇಕು, ಒಂದು ಲೀಡರ್ ಆಗಬೇಕು ಅಂತ ಬಯಸ್ತಾ ಇರ್ತಾರೆ. ಬೇಕಾಗಿರೋದೇನಪ್ಪಾ ಅಂದ್ರೆ ನೋಡಿ, ಸ್ವಲ್ಪ ಎಂಕರೇಜ್ಮೆಂಟು, ಸ್ವಲ್ಪ ಐಡೆಂಟಿಫಿಕೇಶನ್ ನೋಡಿ, ಅದು ಸ್ವಲ್ಪ ಕೊಟ್ಬಿಟ್ರೆ ಸಾಕು ಇವರಿಗೆ ಒಂದು ಒಂಥರ ಬೂಸ್ಟ್ ಅಪ್ ಎನರ್ಜಿ ತರ, ರಾಕೆಟ್ ತರ ಹೋಗ್ಬಿಡ್ತಾರೆ. ನೋಡಿದ್ರೆ ಇನ್ನು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಹೊಸ ವರ್ಷದಲ್ಲಿ, ಹೊಸ ಆಂಗ್ಲನಾಮ ಸಂವತ್ಸರದಲ್ಲಿ ಇವ್ರಿಗೆ ಯಾವ ತರ ಇದೆ ಅಂದ್ರೆ, ಈ ಈ ಮಹಿಳೆಯರಿಗೆ, ಸ್ತ್ರೀಯರಿಗೆ ಗುರುಬಲ ಗುರುಬಲ ಬೇಕಾಗಿರೋದು. ಗುರುಬಲ ಚೆನ್ನಾಗಿದೆ ಬಿಡಿ, ಅದ್ಭುತವಾಗಿದೆ. ಅದ್ಭುತವಾದಂತಹ ಯೋಗವನ್ನು ಕೊಡುವಂತಹ ಗುರು ಲಾಭಸ್ಥಾನದಲ್ಲಿರೋ ಕಾರಣದಿಂದ ಈ ವರ್ಷ ಮ್ಯಾಕ್ಸಿಮಮ್ ಈಗ ಟ್ವೆಲ್ ಮಂತ್ಸ್ ಅನ್ಕೊಳ್ಳಿ, ಮುನ್ನೂರ ಅರವತ್ತೈದು ದಿನ, ಅದರಲ್ಲಿ ಒಂದು ಐವತ್ತರಿಂದ ಅರವತ್ತು ದಿನ ಬಿಟ್ಟು ಉಳಿದಿರೋ ದಿನಗಳೆಲ್ಲ ತುಂಬ ಚೆನ್ನಾಗಿದೆ ಅಂತ ಹೇಳೋಕೆ ಇಷ್ಟಪಡ್ತಾ ಇದ್ದೀನಿ. ಮೇ ಒಂಬತ್ತರವರೆಗೂ ಗುರುಬಲದಿಂದ ಇವರಿಗೆ ತುಂಬ ಚೆನ್ನಾಗಿದೆ. ಒಟ್ಟಾಗಿ ನೋಡ್ಕೊಂಡ್ರೆ ಹತ್ತು ಹತ್ತು ತಿಂಗಳ ಕಾಲ ಗುರು ಇವರಿಗೆ ಯೋಗ ಸ್ಥಾನದಲ್ಲಿ, ಲಾಭಸ್ಥಾನದಲ್ಲಿ ಅತ್ಯದ್ಭುತ ಫಲಿತಗಳನ್ನು ಕೊಡ್ತಾ ಇದ್ದಾರೆ. ಮುಖ್ಯವಾಗಿ ಶನಿ ಸಂಚಾರ ಕಾರಣದಿಂದ ಮಾರ್ಚ್ ಇಪ್ಪತ್ತೊಂಬತ್ತರಿಂದ ಕುಂಭದಿಂದ ಮಯನಕ್ಕೆ ಸಂಜೆ ಸಂಚಾರ ಆಗುವ ಕಾರಣದಿಂದ ಧನಸ್ಸು ರಾಶಿ ಮೇಲೆ ಶನಿ ಪ್ರಭಾವ ಬೀಳಲಿದ್ದರು, ಧನಸ್ಸು ರಾಶಿಯವರಿಗೆ ಅರ್ಧಾಷ್ಟಮ ಶನಿಯು ಇದ್ದರು, ಆದರೂ ಶನಿಯವರಿಗೆ ಲಾಭದಾಯಕನಾಗಿರ್ತಾನೆ. ಯಾವಾಗವರೆಗೂ ಹದಿನಾರು ಏಪ್ರಿಲಿಂದ ಅಕ್ಟೋಬರ್ ಇಪ್ಪ ಒಂಬತ್ತನೇ ತಾರೀಕುವರೆಗೂ ಅರ್ಧಾಷ್ಟಮ ಶನಿ ಇದ್ರೂ ಇವರಿಗೆ ಶನಿ ಲಾಭದಾಯಕನಿಗೆ ಯೋಗದಾಯಕ ಯೋಗಕಾರಕನಾಗಿರ್ತಾನೆ. ಆದರೆ ಸ್ವಲ್ಪ ಅಕ್ಟೋಬರ್ ಹತ್ತರಿಂದ ನವೆಂಬರ್ ಇಪ್ಪತ್ತಾರು ಅರೌಂಡ್ ಒಂದು ಫಿಫ್ ಫಾರ್ಟಿ ಫೈವ್ ಡೇಸು ಶನಿ ಸ್ವಲ್ಪ ಕಾಟ ಕೊಡ್ತಾನೆ. ಅದನ್ನು ನೀವು ಸ್ವಲ್ಪ ನಿಭಾಯಿಸ್ಕೋಬೇಕು. ನಾನು ಹೇಳಿ ಹೇಳ್ತೀನಿ ಕೊನೆಯಲ್ಲಿ ವಿಡಿಯೋದಲ್ಲಿ ನಿಮಗೆ ಪರಿಹಾರಗಳೇನು ಕೋಮ ಏನು ಮಾಡ್ಕೋಬೇಕು ಅನ್ನೋದನ್ನು ನಿಮಗೆ ತಿಳಿಸ್ತೇನೆ. ನೀವು ಈ ಸ್ವಲ್ಪ ಇನ್ನು ಇರಬೇಕು. ಇನ್ನು ರಾಹು ಕೇತುಗಳು ಕೂಡ ತುಂಬ ಲಾಭ ಲಾಭದಾಯಕವಾಗಿ ಶುಭ ನೀಡ್ತಾ ಇದ್ದಾರೆ. ಯಾವ ಥರ ಈ ಶನಿ ಅನುಕೂಲವಾಗಿರೋ ಕಾರಣದಿಂದ ನೀವು ಅಕ್ಟೋಬರ್ ಇಪ್ಪತ್ತರಿಂದ ನವೆಂಬರ್ ಇಪ್ಪತ್ತಾರವರೆಗೆ ಸ್ವಲ್ಪ ಈ ಮಹಿಳಾ ಮನೆಯವರು, ಈ ಸ್ತ್ರೀಯರು ಸ್ವಲ್ಪ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ, ಯಾರಾದರೂ ಕ್ಯಾರಿಂಗಲ್ಲಿ ಇದ್ದೀರಾ ಸ್ವಲ್ಪ ನೀವು ಸ್ವಲ್ಪ ಹುಷಾರಾಗಿರಬೇಕು. ಪ್ರಯಾಣಗಳು ಮಾಡೋವಾಗಲಿ, ಇಲ್ಲ ಆಹಾರವನ್ನು ತಗೊಳ್ಳೋ ಸೇವಿಸೋದಾಗಲಿ, ಇಲ್ಲ ನೀವು ಇನ್ನೊಂದು ಬೇರೆ ಟೆನ್ಷನ್ಗಳು ಮೈಂಡಲ್ಲಿ ಏನು ಇಟ್ಕೋಬೇಡಿ. ಯಾಕಂದರೆ ಮಿಸ್ಕ್ಯಾರೇಜ್ ಆಗುವಂತಹ ಚಾನ್ಸಸ್ ಇದೆ, ಮತ್ತು ಸಂತಾನ ನಷ್ಟ ಆಗುವಂತಹ ಚಾನ್ಸಸ್ ಇದೆ. ಅದಕ್ಕೋಸ್ಕರ ಸ್ವಲ್ಪ ಹುಷಾರಾಗಿರಿ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಪ್ರತಿಕೂಲ ಪ್ರಭಾವಗಳು ಇರುತ್ತೆ. ಯಾವ ಥರ ಪ್ರತಿಕೂಲ ಪ್ರಭಾವಗಳು ಅಂದರೆ, ನೀವು ನಿಮ್ಮ ಸ್ಥಾನದಿಂದ ನೀವು ಈಗ ಎಜುಕೇಷನ್ ಮುಗಿಸಿ ನೆಕ್ಸ್ಟ್ ಅಕಾಡೆಮಿಕ್ ಇಯರ್ ಸೊ ಬೇರೆ ಸ್ಥಳಗಳಲ್ಲಿ ಇಲ್ಲ ದೂರ ಪ್ರಾಂತದಲ್ಲಿ ಹೋಗಿ ನೀವು ನಿಮ್ಗೆ ಸೀಟ್ ಬರುತ್ತೆ, ಅಲ್ಲಿ ಹೋಗಿ ಎಜುಕೇಷನ್ ಕಂಟಿನ್ಯೂ ಮಾಡ್ಬೋದು. ಬಟ್ ಅಲ್ಲಿರುವಂತಹ ವಾತಾವರಣ ನಿಮಗೆ ಸೆಟ್ ಆಗದೆ ನಿಮಗೆ ಮತ್ತೆ ವಾಪಸ್ ಹೋಗ್ಬಿಡೋಣ, ಇಲ್ಲ ಬೇರೆ ಕಾಲೇಜಲ್ಲಿ ಸೀಟ್ ಹುಡ್ಕೋಣ, ಇಲ್ಲ ಮತ್ತೆ ರಿಟರ್ನ್ ಬರ್ತ್ ಪ್ಲೇಸ್ಗೆ ಹೋಗೋಣ ಅನ್ನೋ ಒಂದು ಆಲೋಚನೆಗಳು ನಿಮಗೆ ಸುತ್ತಮುತ್ತಾ ಇರುತ್ತೆ. ಬಟ್ ಆದ್ರೂ ನೀವು ಆ ಪರಿಸ್ಥಿತಿಗಳಿಗೆ ನಿಭಾಯಿಸಿ ನೀವು ಸಕ್ಸಸ್ ಆಗಿ ನೀವು ಅಲ್ಲೇ ಸ್ಟ್ಯಾಂಡ್ ಮಾಡಿ ಸ್ಟ್ಯಾಂಡ್ ತಗೊಂಡು ಅಲ್ಲೇ ಸೆಟಲ್ ಆಗಬೇಕು. ಈ ಥರ ತೊಂದರೆಗಳು ಬರ್ತಾ ಇರುತ್ತೆ, ಆದ್ರೂ ನೀವು ನೀವು ಹಿಂದಂಜೆ ಆಗಬಾರ್ದು ಅಂತ ಹೇಳ್ತಾ ಇದ್ದೀನಿ. ಇನ್ನೊಂದು, ನಮ್ಮದು ಅಂದ್ಕೊಂಡಿರೋದು ಯಾವುದಾದ್ರೂ ಇದ್ದರೆ ಅದು ನಮ್ದು ಆಗ್ದಂಗೆ ಹೋಗ್ಲಿಕ್ಕೆ, ಇಷ್ಟಪಟ್ಟಿರೋದು ಆಗ್ದಂಗೆ ಹೋಗ್ಲಿಕ್ಕೆ ಸ್ವಲ್ಪ ಕಾರಣ ಇದೆ. ಮತ್ತು ಮಾಡ್ತಿರುವಂತಹ ಉದ್ಯೋಗಗಳಲ್ಲಿ ಸ್ವಲ್ಪ ಒಂದು ಮಾತು ಎರಡು ಮಾತು ಹಂಗೆ ಹೋಗ್ತಾ ಬರ್ತಾ ಇರುತ್ತೆ. ಸೊ ಅದಕ್ಕೆಲ್ಲ ನೀವು ತಲೆ ಕೆಡಿಸ್ಕೊಳಕ್ ಹೋಗಬೇಡಿ.
ಸ್ವಲ್ಪ ತಂದೆ ಆರೋಗ್ಯದ ಬಗ್ಗೆ ಹುಷಾರಾಗಿ ಗಮನವಾಗಿ ಇಟ್ಕೊಂಡಿರಲಿ. ವಿದೇಶಿ ಪ್ರಯಾಣಗಳು ತೋರಿಸ್ತಾ ಇದೆ ಮತ್ತು ದೂರ ಪ್ರಯಾಣಗಳಲ್ಲಿ ನೀವು ಸ್ಥಾನಚಲನ ಆಗುವಂತಹ ಸಾಧ್ಯತೆ ಇದೆ. ಅದಕ್ಕೆ ನಾನು ಹೇಳಿದ್ದು, ಸ್ಥಾನಚಲನ ಮಾಡುವಾಗ, ಸ್ಥಾನ ಹೊಸ ಪ್ರದೇಶಕ್ಕೆ ಹೋಗುವಾಗ ಅಲ್ಲಿರುವಂತಹ ಆಹಾರವು, ಅಲ್ಲಿರುವಂತಹ ವಾತಾವರಣ ನಿಮಗೆ ಸೆಟ್ ಆಗಲಿಕ್ಕೆ ಸ್ವಲ್ಪ ದಿನ ತಕ್ಕೊಳ್ಳುತ್ತೆ ತಗೊಳ್ಳುತ್ತೆ. ಅದಕ್ಕೋಸ್ಕರ ನೀವು ಏನು ಮಾಡಬೇಕು, ಅದನ್ನು ನೀವು ಫೇಸ್ ಮಾಡಬೇಕು. ಸ್ವಲ್ಪ ದಿನ ಆದಮೇಲೆ ಅಡ್ಜಸ್ಟ್ ಆಗುತ್ತೆ. ನೀವು ಆ ಥರ ಅಂತ ಹೇಳಿಬಿಟ್ಟು ನಿಮಗೆ ಮೈಂಡಿಗೆ ಬರುತ್ತೆ, ಮತ್ತೆ ರಿಟರ್ನ್ ಹೋಗ್ಬಿಡೋಣ, ನಾವು ಯಾಕೆ ಇಲ್ಲಿ ಇಷ್ಟು ಕಷ್ಟಪಡೋದು ಯಾಕೆ ಅಂತ. ಬಟ್ ನೀವು ಸ್ಟೆಪ್ ಬ್ಯಾಕ್ ಮಾತ್ರ ಆಗಬೇಡಿ. ಉದ್ಯೋಗ ಸಿಗೋದವರಿಗೆ ಪ್ರಮೋಷನ್ಗಳು ಸಿಗ್ತಾ ಇದೆ. ನಿರುದ್ಯೋಗಗಳಿಗೆ ಈ ವರ್ಷ ತುಂಬ ಗುರುಬಲದಿಂದ ಉದ್ಯೋಗ ಪ್ರಾಪ್ತಿ. ಇನ್ನು ರಾಜಕೀಯ ರಂಗದಲ್ಲಿರುವಂತಹ ಸ್ತ್ರೀಯರಿಗೆ ಒಳ್ಳೆ ನಾಮಿನೇಟೆಡ್ ಪೋಸ್ಟ್ಗಳು ಸಿಗುವಂತಹ ಸಾಧ್ಯತೆ ಮತ್ತು ಜನರ ಪ್ರೀತಿ ಅಭಿಮಾನವನ್ನು ಗಳಿಸುವಂತಹ ಸಾಧ್ಯತೆ ಇದೆ. ಇನ್ನು ಉದ್ಯೋಗ ಯಾವಾಗ ಬರುತ್ತೆ, ಯಾವ ಟೈಮಲ್ಲಿ ಬರುತ್ತೆ, ಇದು ತುಂಬ ಕುತೂಹಲವಾದ ಪ್ರಶ್ನೆ. ನೀವು ನೋಡಿ, ಫೆಬ್ರವರಿ ಹನ್ನೊಂದರಿಂದ ಮಾರ್ಚ್ ಹನ್ನೆರಡರೊಳಗಡೆ ಒಳ್ಳೆ ಅನುಕೂಲವಾದ ಸಮಯ. ಈ ಟೈಮಲ್ಲಿ ನಿಮಗೆ ಉದ್ಯೋಗ, ಉದ್ಯೋಗದಲ್ಲಿದ್ದರೆ ನಿಮಗೆ ಪ್ರಮೋಷನಲ್ ಲಿಸ್ಟಲ್ಲಿ ಪ್ರಮೋಷನ್ ಲಿಸ್ಟಲ್ಲಿ ನಿಮ್ಮ ಹೆಸರು ಅಂತೂ ಖಂಡಿತ ಇದ್ದೇ ಇರುತ್ತೆ. ಇನ್ನು ಮತ್ತೆ ನೆಕ್ಸ್ಟ್ ಒಳ್ಳೆ ಲಾಭದಾಯಕ ಯೋಗ ಕಾಲ ಯಾವಾಗ ಬರುತ್ತಂದರೆ ಮೇ ಹದಿಮೂರರಿಂದ ಜುಲೈ ಹದಿನಾಲ್ಕರೊಳಗಡೆ ಖಂಡಿತ ನಿರುದ್ಯೋಗಿಗಳಿಗೆ ಉದ್ಯೋಗ ಪ್ರಾಪ್ತಿ ಮತ್ತು ಒಳ್ಳೆ ಉದ್ಯೋಗದಲ್ಲಿ ಹೆಸರು ಮಾಡುವಂತಹ ಕಾಲ, ಪ್ರಮೋಷನ್ಗಳು, ನೀವು ಅಂದ್ಕೊಂಡಿರೋ ಪ್ಲೇಸ್ಗೆ ನೀವು ವರ್ಗಾವಣೆ ಮಾಡಿಸ್ಕೊಳ್ಳೋದಕ್ಕೆ ಅನುಕೂಲ ಅನ್ನೋದು ಇಲ್ಲಿ ತೋರಿಸ್ತಾ ಇದೆ. ನಾ ರೈತರಿಗೆ, ನಮ್ಮ ಅನ್ನದಾತರಿಗೆ ಯಾವ ಥರ ಇದೆ ಅಂದರೆ, ಈ ವರ್ಷ ತುಂಬ ಅದ್ಭುತ ಕಾಲ, ಯೋಗ ಕಾಲ ನಡೀತಾ ಇದೆ. ಈ ವರ್ಷ ನೀವು ಎರಡು ಬೆಳೆ ಎರಡು ಬೆಳೆ ನೀವು ಕೃಷಿ ಮಾಡ್ತೀರಾ. ಎರಡು ಬೆಳೆಗಳಲ್ಲಿ ನಿಮಗೆ ಅದ್ಭುತವಾದ ರೇಟ್ ಸಿಗುತ್ತೆ. ನೀವು ಮಾಡಿರುವಂತಹ ಕೃಷಿಗೆ ಒಳ್ಳೆಯ ಧನಾಗಮನ ಅನ್ನೋದು ಇಲ್ಲಿ ಸೂಚಿಸ್ತಾ ಇದೆ. ಇನ್ನು ಸ್ತ್ರೀಯರಿಗೆ ತುಂಬ ಜವಾಬ್ದಾರಿ. ನೀವು ಏನು ಬಯಸ್ತಾ ಇದ್ದೀರೋ, ನೀವು ಒಂದು ಲೀಡರ್ಶಿಪ್ ತಗೋಬೇಕು, ನೀವು ಹೇಳ್ದಂಗೆ ಎಲ್ಲರೂ ಕೇಳಬೇಕು ಅನ್ನೋದು, ಆ ಥರ ನಿಮಗೆ ಜವಾಬ್ದಾರಿ ಜವಾಬ್ದಾರಿಗಳು ಜಾಸ್ತಿ ಆಗುತ್ತೆ. ನಿಮ್ಮ ಮೇಲೆ ಅಂದರೆ ನಿಮ್ಮ ಮೇಲೆ, ನಿಮ್ಮ ಮಾತಿನ ಮೇಲೆ ತುಂಬ ಜನ ಡಿಪೆಂಡ್ ಆಗಿ ನಿಮ್ಮ ಡೆಸಿಷನ್ಗೋಸ್ಕರ ವೆಯ್ಟ್ ಮಾಡುವಂತಹ ಸಮಯ ಬರುತ್ತೆ ಈ ವರ್ಷದಲ್ಲಿ. ಒಳ್ಳೆ ನಿಮ್ಮ ಮಾತಿಗೆ, ನಿಮ್ಮ ಇದಕ್ಕೆ ನಿಮ್ಮ ತುಂಬ ಒಳ್ಳೆಯ ಕಾಲ ಅಂತ ಒಳ್ಳೆ ಯೋಗ ಅವಕಾಶಗಳನ್ನ ನಿಮ್ಮನ್ನು ಹುಡುಕುತ್ತಾ ಬರುತ್ತೆ. ನಾ ಲಾಯರ್ ಆಗಿ ಇಲ್ಲ ವ್ಯಾಪಾರಸ್ಥರಾಗಿ, ಈಗ ನಾವು ವ್ಯಾಪಾರಸ್ಥರಂದ್ರೆ ಈ ವ್ಯಾಪಾರದ ರಂಗದಲ್ಲಿರುವಂತಹ ಟೆಕ್ಸ್ಟೈಲ್ಸ್ ರಂಗ, ಕುಕಿಂಗ್ ಟೆಕ್ಸ್ಟೈಲ್ಸಲ್ಲಿ cooking, boutique, puja stores, general stores, ಮತ್ತು real estate related, steel related, beauty parlour, jewellery shops, ಈ ಥರ ಕಾಸ್ಮೆಟಿಕ್ ಶಾಪ್ಸ್, ಈ ಥರ ಅಂತಹ ಅಂತಹ ಉದ್ಯೋಗಗಳಿಗೆ, ವ್ಯಾಪಾರಗಳಿಗೆ ಅಲ್ಲಿ ಕೆಲಸ ಮಾಡುವಂತಹ, ಅಲ್ಲಿ ಓನಾಗಿ ನೀವೇನಾದರೂ ಈ ವ್ಯಾಪಾರಗಳಲ್ಲಿ ತೊಡಗಿಸ್ಕೊಂಡ್ರೆ ನಿಮಗೆ ಅತ್ಯುನ್ನತ ಲಾಭ, ಅದ್ಭುತವಾದ ಯೋಗ ಕಾಲ ಈ ವರ್ಷ ಅಂತಾನೆ ಹೇಳ್ಬೋದು. ಒಳ್ಳೆ ದುಡ್ಡು ಮಾಡ್ಬೋದು, ವ್ಯಾಪಾರಣೆಯನ್ನ ನೀವು ವ್ಯಾಪಾರವನ್ನು ವಿಸ್ತಾರ ಮಾಡ್ಬೋದು. ಮತ್ತು ಈ ಟಿ ವಿ ಸೀರಿಯಲ್ ಕಲಾರಂಗದಲ್ಲಿ ತೊಡಗಿಸ್ಕೊಂತವ್ರಿಗೆ ಒಳ್ಳೆ ಪ್ರಾಜೆಕ್ಟ್ಗಳು ಸಿಗುತ್ತೆ. ನೀವು ನೀವು ಮಾಡುವಂತಹ ಕ್ಯಾರೆಕ್ಟರ್ಸ್ಗೆ ಜನರಿಂದ ವಿಶೇಷವಾದ ಅಭಿಮಾನ ಸಿಗುತ್ತೆ, ಅವರ ಪ್ರೀತಿಗೆ ನೀವು ಗುರಿಯಾಗ್ತೀರಾ. ಸೊ ಆ ಕಾರಣದಿಂದ ನಿಮಗೆ ಈ ವರ್ಷ ತುಂಬ ಚೆನ್ನಾಗಿದೆ. ಗುರು ಚೆನ್ನಾಗಿದೆ, ಶನಿ ಸ್ವಲ್ಪ ವಕ್ರನಾಗಿರ್ತಾನೆ. ಆ ಟೈಮಲ್ಲಿ ನಾನು ಹೇಳಿರುವಂತಹ ಈ ವಿಷಯಗಳ ಬಗ್ಗೆ ಸ್ವಲ್ಪ ಜಾಗ್ರತೆ ತಗೊಳ್ಳಿ, ಹುಷಾರಾಗಿರಿ. ನಿಮ್ಮ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನ ಇಟ್ಕೊಂಡಿದ್ರೆ ಚೆನ್ನಾಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮತ್ತು ನೀವು ಹತ್ತಿರದಲ್ಲಿರುವಂತಹ ಗುರು ದತ್ತಾತ್ರೇಯನನ್ನು ಪೂಜಿಸುವುದು, ಶ್ರೀ ಗುರು ರಾಘವೇಂದ್ರ ರಾಯರನ್ನ ದತ್ತ ಪೂರ್ ಆರಾಧಿಸುವುದು. ಇನ್ನು ಶನಿ ಅರ್ಧಾಷ್ಟಮ ಶನಿಯಲ್ಲಿ ಶನಿ ನಿಮಗೆ ದೋಷ ಕಾರಣಕ್ಕ ಆಗಬಾರ್ದು ಅಂದರೆ ಪ್ರತಿ ಶನಿವಾರದ ದಿನ ನೀವು ಹೋಗ್ಬಿಟ್ಟು ಶನೈಶ್ಚರನಿಗೆ ತೈಲಾಭಿಷೇಕ ಮಾಡಿಸುವುದು ಮತ್ತು ಎಳ್ಳೆಣ್ಣೆಯಿಂದ ದೀಪ ಹಚ್ಚುವುದರಿಂದ ಉತ್ತಮ ಫಲಿತಗಳು ಈ ವರ್ಷ ನೀವು ನೋಡ್ಬೋದು ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.